ನಮಸ್ಕಾರ ಸರ್.
ಸರ್ ನಮಸ್ತೆ.
ನಿಮ್ಮ ಹೆಸರು ಸರ್?
ಗಂಗಾಧರ್ ಅಂತ ಸರ್.
ಈ ದೇವಪ್ಪನಯ್ಯ ದೇವಸ್ಥಾನ ಬರೋಕ್ಕೆ ಕಾರಣ ಏನು ಸರ್?
ಸೊ ಈ ತೋಪನಯ್ಯ ದೇವಸ್ಥಾನ ಬರೋ ಕಾರಣ ನಮ್ಮ ತಾತಾರ ಕಾಲದಿಂದ ಬಂದಿರೋದು ಇದು. ಏನಿದು ಇವತ್ತು ನಿನ್ನೆದೇನಲ್ಲ. ಮೊದಲು ನಾವು ಕಂಡಂಗೆ ನಮ್ಮ ತಾತ, ನಮ್ಮ ಇಬ್ಬರು ತಾತಿರು ಮಾಡ್ತಿದ್ರು. ಅದಾದ್ಮೇಲೆ ನಮ್ಮ ಅಜ್ಜಿರು ಮಾಡ್ತಿದ್ರು. ಈಗ ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ಅಂದರೆ ಮೊದಲಿಗೂ ಈಗ ಅಜಗಜಾಂತರ ಇಂಪ್ರೂವ್ಮೆಂಟ್ ಆಗೋಗಿದೆ. ಮೊದಲು ಒಂದು ಸೋಮವಾರ ಪೂಜೆಗೆ ಬಂದು ಅಂದರೆ ಬರೀ ಒಂದು 5 ಜನ 6 ಜನ ಬರೋರು ಪೂಜೆಗೆ. ಅಷ್ಟು ಬಿಟ್ಟರೆ ಜನ ಯಾರೂ ಇರ್ತಾನೆ ಇರಲಿಲ್ಲ. ಈಗ ನೋಡ್ರಿ, ನೀವೇ ನೋಡ್ತಿದ್ದೀರಲ್ಲ, ಸಾವಿರಾರು ಜನ, ಲೆಕ್ಕನೇ ಇಲ್ಲ. ಇವತ್ತು ಮಿನಿಮಮ್ ಏನಿಲ್ಲ 5-6 ಸಾವಿರ ಜನ ಬಂದಿದ್ದಾರೆ.
ಇದು ಕಾರ್ತಿಕ್ ಸೋಮವಾರದಲ್ಲೇನೆ ಮಾತ್ರನ ದೇವಸ್ಥಾನದಲ್ಲಿ ಬರೋದು ಜನ?
ಅಂದ್ರೆ ಕಾರ್ತಿಕ್ ಸೋಮವಾರನೇ ಮೇನ್ ವಿಶೇಷ ಇದು.
ಮೇನ್ ವಿಶೇಷ ಕಾರ್ತಿಕ್
ಮೇನ್ ಪ್ರತಿ 4 ಕಾರ್ತಿಕ್ ಸೋಮವಾರ ನಾವು 4 ವಾರ 5 ವಾರ ಬರ್ತಾವಲ್ಲ, 4 ವಾರ 5 ವಾರನೇ ಈ ಜನ.
ಜನ.
ಇದು ಬಿಟ್ರೆ ಶಿವರಾತ್ರಿ.
ಶಿವರಾತ್ರಿ, ಮಹಾಶಿವರಾತ್ರಿ.
ಇನ್ನು ಮಿದ್ದಂತೆ ಮಿನಿಮಮ್ ಒಂದು 200 ಜನ, 150 ಜನ, 300 ಜನ ಹಿಂಗ್ ಬರ್ತಾರೆ.
ಇದಕ್ಕೆ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತೀರಾ?
ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 250 ವರ್ಷದ ಇತಿಹಾಸ ಇದೆ ಸರ್. ಇಲ್ಲಿ ಮೊದಲು ಇಲ್ಲಿ ಅಡ್ಡ ರೋಡ್ ಇದೆಯಲ್ಲ, ಪಕ್ಕದಾಗ ಒಂದು ಊರಿತ್ತಂತೆ.
250 ವರ್ಷದ. ಓಕೆ ರೀ. ಹಾಂ ಹಾಂ.
ಊರು ನಾವು ಕಂಡು ಇವತ್ತು ಒಳಕಲ್ಲೆಲ್ಲ ಸಿಕ್ಕಿದಾವೆ.
ಹೌದ್ರಾ? ಓಕೆ.
ಒಳಕಲ್ಲು ಇಲ್ಲಿ ಹಿರಿಯರು ಹೇಳೋದು ಇದು ಇತ್ತಂತೆ.
ಹಾಂ ಹಾಂ. ಓಕೆ.
ಈ ಬೆಟ್ಟಕ್ಕೂ ವೀರಭದ್ರ ಸ್ವಾಮಿಗೂ ಇಲ್ಲಿಗೂ ದೇವ್ರ ಸಂಚರಣೆ ಇದೆ.
ಉಡ್ಕಲಿ ಬೆಟ್ಟಕ್ಕೂ ಇದಕ್ಕೂ.
ಹೌದು, ಈ ದೇವ್ರ ಸಂಚರಣೆ ಮಾಡೋಕ್ಕೆ ಊರು ಅಡ್ಡಿ ಆಗ್ತದೆ ಅಂತ ಊರು ಖಾಲಿ ಮಾಡ್ಬಿಟ್ರು ಅವಾಗ.
ಓಕೆ ಸರ್. ಹಾಂ. ಓಕೆ. ಹಾಂ.
ಅಂದ್ರೆ ಅವರೇ ಎಲ್ಲ ಹಿರಿಯರಲ್ವ, ಅವ್ರ ಅರ್ಥಂಗೆ ಖಾಲಿ ಮಾಡಿ ತಾಡಿಪಳ್ಳ ಜೋಡಿಕಾರಪುರ ಅಂತ ಇದೆಯಲ್ಲ ಆ ಊರು, ಅದು ಆ ಗ್ರಾಮಕ್ಕೆ ಸೇರಿರೋದೇ ಇದು ದೇವಸ್ಥಾನ.
ಜೋಡಿ ಪಾರ್ಕ್. ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಬಂತ ಇದ್ದೀರಿ?
ಸರ್ ನಾನೀಗ ಅಲ್ಲೇ 18 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ.
18 ವರ್ಷದಿಂದ ಈಚೆಗೆ ಒಂದು 5-6 ವರ್ಷದಿಂದ ಈಚೆಗೆ ಜನಸಂಖ್ಯೆ ಆಗಿರೋದು.
ಹಾಂ ಹಾಂ, ಈಗ ಒಂದು 6-7 ವರ್ಷದಿಂದ ಈಚೆಗೆ ಇನ್ನೂ ಜನ ಜಾಸ್ತಿ, ಅಂದ್ರೆ ಇಂಪ್ರೂವ್ಮೆಂಟ್ ಮಾಡ್ದಂಗೆ.
ಹಾಂ, ಮಾಡ್ದಂಗೆ.
ಹಾಂ, ಈ ಸ್ಟಾರ್ಟಿಂಗು ನೀವು ಈ ಸೀಮೆ ಕಾಂಕ್ರೀಟು ಇದೇನೂ ಇರಲಿಲ್ಲ, ಎಲ್ಲ ಮಣ್ಣು ಸಗಣಿಯಾಗಿ ಸಾರ್ಸ್ಕೊಂಡು ಹೋಗಿವಿ ನಾನು ನಮ್ಮ ಅಮ್ಮ ಎಲ್ಲ.
ಹೌದೌದು. ಇಲ್ಲಿ ಹಾಂ. ಓಕೆ. ಓಕೆ.
ದೇವಸ್ಥಾನ ಮುಂದೆ ಸಗಣಿಯಾಗಿ ಸಾರಿಸಿವಿ.
ಹಾಂ ಹಾಂ ಹಾಂ.
ಆಮೇಲೆ ಬತ್ತ ಬತ್ತ ಕಡಪ ಕಲ್ಲು ಹಾಕಿದೆ, ಕಡಪ ಕಲ್ಲು ಕಿತ್ತು ಕಾಂಕ್ರೀಟ್ ಹಾಕಿದೆ.
ಓಕೆ.
ನೋಡ್ರಿ ಈಗ ಈ ಮಟ್ಟಕ್ಕೆ ತಂದಿದ್ದೀವಿ.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ಆ ಕಡೆ ಒಂದು ಉತ್ತ ಇದೆ ನೋಡಿದ್ದೀರಾ? ಆ ಕಡೆ ಸೀಟ್ ಹಾಕಿದೀವಲ್ಲ, ಅದು ಬರೀ ಒಂದೇ ಒಂದು ಓಲಿತ್ತು.
ಹಾಂ, ನೋಡಿದ್ದೀನಿ. ಹಾಂ, ಉದ್ದ ಉದ್ದ. ಓಕೆ ಓಕೆ. ಹಾಂ ಹಾಂ
ಅದು ಒಂದಿನ ಉತ್ತ ಬೆಳ್ಕೊಂಡಂಗೆ ಬೆಳ್ಕೊಂಡಿತ್ತು. ನಾನು ನಮ್ಮ ಹೆಂಗಸರು ಒಂದಿನ ಹಾಲು ತಗೊಂಡೋಗ್ಬಿಟ್ಟು ಅದು ಹಂಗೆ ಬೆಳ್ಕೊಂಬಿಡ್ತು.
ಹಾಂ ಹಾಂ.
ಆಗ ಮಳೆ ಹುಯ್ದ್ರೆ ಕಡ್ದು ಹೊರ್ಟೋತದೆ ಅಂದ್ಬಿಟ್ಟು ನಾವೇನು ಮಾಡ್ದೋ ಸೀಟ್ ಹಾಕ್ಸ್ದು. ಈಗ ಒಳ್ಳೆ ದೇವರು ಅಲ್ಲೇ ಬೆಳ್ಕೊಂಬಿಟ್ಟೆ. ಆ ಕಡೆ ಉತ್ತ ಆಯ್ತು ನೋಡ್ರಿ.
ಬೆಳ್ಕೊಂಡು. ನೋಡ್ತೀನಿ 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 ಸ್ವಾಮಿ, ಅದೊಂದು ಸ್ಟಾರ್ಟ್ ಮಾಡ್ತೀನಿ.
ಇದು ದೇವಸ್ಥಾನದೊಳಗೆ ಇದು ಮೂಲ ಉತ್ತ ಇರೋದು,
ಮೂಲ. ಹೌದಾ? ಇದು ಮುಖ್ಯವಾಗಿ ಈಶ್ವರ ನೆಲೆಸಿರುವ ಜಾಗ ಇದು.
ನೆಲೆಸಿರೋ ಜಾಗ. ಸರ್ಪ ಸಂಚಾರ ಈಗೂ ಇದೆ.
ಈಗಲೂ ಇದೆ.
ನಿನ್ನೆ ಕ್ಲೀನ್ ಮಾಡುವಾಗ ನಮ್ಮ ಆಳುಗಳಿಗೆ ಕಂಡದೆ
ಹಾಂ ಹಾಂ. ತೋಪ್ ಸ್ವಾಮಿ,
ತೋಪನಯ್ಯ ಸ್ವಾಮಿ ಅಂತ.
ತೋಪನಯ್ಯ ಸ್ವಾಮಿ. ಅದೇ ಸ್ವಾಮಿ, ತುಂಬ ಅಲ್ಲಿ ಅದ್ಭುತವಾಗಿ ಇನ್ನೊಂದಂದರೆ ಬಿಲ್ಪತ್ರನೇ.
ಬಿಲ್ಪತ್ರೆ ನಾನು ಎಷ್ಟೋ ಓಡಾಡ್ಬಿಟ್ಟಿದ್ದೀನಿ, ಇಷ್ಟು ಬಿಲ್ಪತ್ರೆ ನಾನು ನೋಡಿಲ್ಲ. ಆಮೇಲೆ ನನಗಿನ್ನ ಎಷ್ಟೋ ದೊಡ್ಡವರೆಲ್ಲ ಬಂದು ಹೇಳ್ತಾರೆ, ಸ್ವಾಮಿ ಇಷ್ಟು ಬಿಲ್ಪತ್ರೆ ನಾವು ಎಲ್ಲೂ ನೋಡಿಲ್ಲ ಅಂತ. ನಮ್ಗೆ ಅದೇ ಸಂತೋಷ.
ಹೌದು.
ಒಂದು ಗಿಡಕ್ಕೆ ನಾವು ನೀರು ಇದ್ದಿಲ್ಲ, ಒಂದು ಗಿಡ ನಾವು ನೆಟ್ಟಿಲ್ಲ.
ಹ್ಞೂ, ಅದೇ ಅದೇ
ನೀರು ಬೇಕಾದ್ರೆ ಏನೋ ಗಿಡ ಮಳೆ ಇಲ್ದಾಗ ಬರಗಾಲದಾಗ ಎರಡು ಬಿಟ್ಟಿರ್ಬೋದು ನಾವು, ಬಟ್ ಒಂದು ಗಿಡ ನಾವು ನೆಟ್ಟಿಲ್ಲ.
ಎಲ್ಲ ಅದೇ. ಹೌದ್ರಿ.
ನೆಟ್ಟಿದ್ರು ಅದು ಬರಲ್ಲ, ಅದ್ರಾಗ ಅದೇ ಬರ್ಬೇಕು.
ಹ್ಞೂ.
ದೇವಸ್ಥಾನ ಜಾಗ ಎಷ್ಟದ ಅಷ್ಟರಲ್ಲೇ ಬಿಲ್ಪತ್ರೆ ಗಿಡ ಇರೋದು, ಬಟ್ ಆಚೆಗಿಲ್ಲ.
Okay okay okay. So ಇದು ಯಾವ ಗ್ರಾಮಕ್ಕೆ ಸೇರುತ್ತೆ?
ಇದು ಜೋಡಿ ಕಾರಾಪುರ, ಅದಕ್ಕೆ ಇನ್ನೊಂದು ತಾಡಿಪಳ್ಯ ಅಂತಾರೆ. ದೊಡ್ಡಬಳ್ಳಾಪುರ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಸರ್, ನಮ್ಮ ಫೋನ್ ನಂಬರು 9902794196.
ಇಲ್ಲಿ ಯಾವಾಗ ಬಂದು ಪೂಜೆ ಮಾಡ್ಕೊಡ್ತೀರಾ ಏನಂತೀರಾ? ಪ್ರತಿ ಸೋಮವಾರ?
ನಾವು ಎನಿ ಟೈಮು ದೇವಸ್ಥಾನ ಓಪನ್ ಇರ್ತದೆ, ಏನು ಬಾಗಿಲು ಗೀಗ್ಲು ಏನಿಲ್ಲ.
ಹಾಂ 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 ಹೌದು ಹೌದು.
ಅದೊಂದು ಮೇನ್ ಇಲ್ಲಿ. ನಾವು ಎಲ್ಲ ದೇವಸ್ಥಾನಕ್ಕೂ ಈಗ ಬಾಗ್ಲು ಹಾಕ್ತಾರೆ, ಇದು ಮಾಡ್ತಾರೆ. ಇಲ್ಲಿ ಬಾಗಿಲು ಅನ್ನೋದೇ ಇಲ್ಲ.
ಹಾಂ ಹಾಂ
ಯಾರು ಬೇಕಾದ್ರೂ ಬರ್ತಾರೆ, ಬಟ್ ಯಾರು ಗರ್ಭದ ಗುಡಿ ಒಳಗೆ ಇವತ್ತು ಹೋಗಲ್ಲ.
ಹೋಗಿಲ್ಲ.
6 ಗಂಟೆ 7 ಗಂಟೆ ಆದ್ಮೇಲೆ ಓಡಾಡಕ್ಕೆ ಹೆದರ್ಕಂತಾರೆ ಈ ಜಾಗದಲ್ಲಿ.
ಹಾಂ, ಈ ಜಾಗದಲ್ಲಿ ಆ ಯಪ್ಪನ ಇರ್ತಾನಲ್ಲ ನಾಗಪ್ಪ ಅಂತ. ಹಾಂ ಹಾಂ ಹಾಂ
ಸರ್ಪ ಸಂಚಾರ ಇದೆ, ಇಲಾಜಿಲ್ಲ, ಓಡಾಡ್ತದೆ, ಏನು ತೊಂದರೆ ಇಲ್ಲ. ಆಮೇಲೆ ಯಾರಿಗೂ ತೊಂದರೆ ಅಂತಕೂ ಇದು ಮಾಡಿಲ್ಲ, ಇದುವರೆಗೂ ಯಾರಿಗೂ ಮಾಡಿಲ್ಲ.
ಹಾಂ ಹಾಂ
ಆಮೇಲೆ ಪೂಜೆಗೆ ನಾವು ಮನೆ ತಾವೇನಾದ್ರು ಎಲ್ಲೂ ಹೋಗ್ದಲ್ಲೇ ಇದ್ರೆ 100% ಬಂದು ಮಾಡ್ಕೊಡ್ತೀವಿ. ನಮ್ದು ಅದೇ ವೃತ್ತಿ, ಅದೇ ವೃತ್ತಿ.
ಅದೇ ವೃತ್ತಿ ಅಲ್ವರ? ಹಾಂ ಹಾಂ. ನಿಮ್ಮ ಅಪ್ಪವರು ಇದ್ದಾಗೂ ಇದೇ ವೃತ್ತಿ.
ನಾವು ಬರೋಲ್ಲ. ನಮ್ಮ ಅಪ್ಪರು, ನಮ್ಮ ಚಿಕ್ಕಪ್ಪರು ಒಬ್ರು ಇದ್ರು, ಇವತ್ತು ಇಲ್ಲ, ಅವ್ರು ಕಾಶಿಗೆ ಹೋಗಿದ್ದಾರೆ.
ಹಾಂ ಹಾಂ ಓಕೆ ಓಕೆ. ಹಾಂ, ಕಾಶಿಗೆ, ಕಾಶಿ ಯಾತ್ರೆ. ಹ್ಞೂ ಹ್ಞೂ ಹಾಂ.
ಹೋಗಿದ್ದಾರೆ. ಅವರು ನಾವು ಒಂದೊಂದು ವರ್ಷ ಪೂಜೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಪ್ರತಿ ಸೋಮವಾರ ಅನ್ನದಾನ ಎಷ್ಟು ಜನಕ್ಕೆ ನಡೀಬೋದು ಅಂತೀರಾ?
ಸೊ ಪ್ರತಿ ಸೋಮವಾರ ನಾವು ದೇವಸ್ಥಾನದ ವತಿಯಿಂದ ಮಾಡ್ತೀವಿ. ಏನಿಲ್ಲ ಅಂದ್ರೂ ಒಂದು 200-250 ಜನಕ್ಕೆ ಅನ್ನದಾನ ಪ್ರತಿ ಸೋಮವಾರ ಮಾಡ್ತೀವಿ.
ಪ್ರತಿ ಸೋಮವಾರ ಅಂದ್ರೆ ಕಾರ್ತಿಕ ಸೋಮವಾರ ಬಿಟ್ಟು
ಬಿಟ್ಟು ಕಾರ್ತಿಕ್ ಸೋಮವಾರದ ನಮಗೆ ರಿಸ್ಕ್ ಇಲ್ಲ. ಇವ್ರು 4 ಊರವ್ರು ಸೇರ್ಕೊಂಡ್ಬಿಡ್ತಾರೆ.
ಇಸ್ಕಲ್ ಯಾರೋ ಅನ್ನದಾನ ಮಾಡೋರು.
ಒಂದೂರವರೊಬ್ರು, ಭಕ್ತರಳ್ಳಿ ಅನ್ನೋರೊಬ್ರು, ತಾಡಿಕೊಳ್ಳಿ ಅನ್ನೋರೊಬ್ರು, ಚಿಕ್ಕನಹಳ್ಳಿ ಅನ್ನೋರೊಬ್ರು, ಇನ್ನು ದಾನಿಗಳೆಲ್ಲ ಸೇರಿ ಒಂದು ವಾರ.
ಹಾಂ ಹಾಂ ಹಾಂ
ನಮಗೆ ಕಾರ್ತಿಕ್ ಸೋಮವಾರದಾಗ ಏನು ರಿಸ್ಕ್ ಕೊಡಲ್ಲ. ಬಟ್ ಈ ಕಾರ್ತಿಕ್ ಈಗ ಲಾಸ್ಟ್ ಇವತ್ತು ದೀಪೋತ್ಸವ ಸಂಜೆ 6 ವಾರ, ಅದು ದೇವಸ್ಥಾನದ ವತಿಯಿಂದ.
ಓಕೆ. ಹಾಂ, ದೇವಸ್ಥಾನ ವತಿಯಿಂದ ಯಾರು ಬೇಕಾದರೂ ಬಂದು ದೀಪವನ್ನು ಬೆಳಗಿಸ್ಬೋದು. ಅಂದರೆ
ಈಗೂ ಏನಿಲ್ಲ ಅಂದ್ರೂ ಒಂದು 2 ಕ್ವಿಂಟಲ್ ರೈಸ್ ಬಾತ್ ಖಾಲಿ ಆಗುತ್ತೆ ಈಗ ಸಂಜೆ ದೀಪೋತ್ಸವಕ್ಕೆ.
ಹಾಂ ಹಾಂ ಹಾಂ
ಅಷ್ಟು ಜನ ಸೇರ್ತಾರೆ. ಈಗ 10 ಗಂಟೆ 11 ಗಂಟೆ ಆತದ ನಮ್ದು ಪೂಜೆ ಕ್ಲೋಸ್ ಆಗೋದು.
ಹಾಂ ಹಾಂ ತುಂಬ ಜನ ಹಂಗಾರೆ ಕಡೆ ಸೋಮವಾರದಲ್ಲಿ ತುಂಬ ಜನ ಕಾರ್ತಿಕ್ ಪ್ರತಿ 4 ಸೋಮವಾರ ಇರ್ತಾರೆ.
ಲಾಸ್ಟ್ ವಾರ ತುಂಬಾ ಜನ
ಆದರೆ ಸ್ವಲ್ಪ ಇವತ್ತು ಜಾಸ್ತಿ ಕೊಡೆ ಕಾರ್ತಿಕ್ ಸೋಮವಾರ ಅಂದ್ರೆ ಪ್ರತಿ ಸೋಮವಾರ ಪ್ರತಿ ದಿನನೂ ಇರ್ತಾರೆ.
ಜಾಸ್ತಿ.
ಸೋಮವಾರ ಸೋಮವಾರ
ಪ್ರತಿ ಸೋಮವಾರ ಜನ ಇಲ್ಲ ಅಂತ ಇಲ್ಲ ಸರ್.
ಒಂದು 250 300.
ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ, ಬೇಳೆ ಒಬ್ಬಟ್ಟು.
ಹಾಂ, ಹೌದ್ರಾ?
ಒಬ್ಬಟ್ಟು ಮಾಡೋದೇ ಮೇನ್ ವಿಶೇಷ. ಈಗ ಏನೋ ಒಂದು ಅರ್ಕೆ ಮಾಡ್ಕೊಂಡಿರ್ತೀರ, ನಿಮ್ದು ಈಡೇರಿರ್ತದೆ.
ಹಾಂ
ಅವ್ರು ಬಂದು ಇಲ್ಲೇ ಒಬ್ಬಟ್ಟು ಮಾಡಿ, ಮನೆಯಿಂದ ಏನು ಮಾಡ್ಕೊಂಬರಲ್ಲ, ಇಲ್ಲೇ ಬಂದು ಬೇಳೆ ರುಬ್ಬಿ ಬೇಯಿಸಿ ರುಬ್ಬಿ ಇಲ್ಲೇ ಒಬ್ಬಟ್ಟು ಮಾಡಿ ಊಟ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಞೂ ಅದು ಬಳ ಒಬ್ಬಟ್ಟು ಎಲ್ಲ ಅಂದರೆ ಅವ್ರ ಫ್ಯಾಮಿಲಿ ಯಾರು ಬೇಕಾದ್ರು.
ಆಮೇಲೆ ಇಲ್ಲಿ ಒಂದು ಹಸು ಇರಲಿ, ಒಂದು ಮಗು ಕಿವಿ ಸೋರ್ಲಿ, ಒಂದು ಮದುವೆ ಮಕ್ಕಳಾಗ್ಲಿಲ್ವಾ, ಇಲ್ಲ ಒಂದು ಹೆಣ್ಣು ಸೆಟ್ ಆಗ್ಲಿಲ್ವಾ, ಗಂಡು ಸೆಟ್ ಆಗ್ಲಿಲ್ವಾ, ಪ್ರತಿಯೊಂದು ಒಂದು ಗಂಟೆ ತಂಬತ್ತಾರೆ.
ಹ್ಞೂ ಹಾಂ ಹಾಂ
ಗಂಟೆ ತಗೊಂಬಂದು ಕೊಟ್ಟು ಪೂಜೆ ಮಾಡಿ ಅರ್ಕೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅವ್ರ ಕೆಲಸ ಆದಿಂದ ಬಂದು ಇಮ್ಮಿಡಿಯೇಟ್ಲಿ ಅವ್ರು ಏನದ ಮಾಡ್ಬಿಟ್ಟು ಹೋಗ್ತಾರೆ.
ಅದು ಅವ್ರದ್ದು ಏನೈತೆ ಅವ್ರದ್ದು. ಹಾಂ ಹಾಂ ಅವ್ರದ್ದು ಏನೈತೆ ಅವ್ರ ಕಾರ್ಯ ಮಾಡ್ಕೊಂಡು ಹೋಗ್ತಾರೆ. ಓಕೆ ಓಕೆ
ಈಗ ಉದಾಹರಣೆ ಎಷ್ಟೋ ಜನ ನಮ್ಮ ಈ ಸ್ವಾಮಿ ಬಂದು ಮಾಡೋಕ್ಕಾಗಲ್ಲ ಅಂತಾರೆ. ಆಯ್ತು, ನಾವು ರೇಷನ್ ಕೊಡಿಸ್ಬಿಟ್ರಿ, ನಾವು ಸೋಮವಾರ ನಾವು ಮಾಡಾಕ್ಬಿಡ್ತೀವಿ.
ಮಾಡಾಕ್ತೀರ. ಹಾಂ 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 ಓಕೆ ಓಕೆ. ಹಾಂ ಓಕೆ ಗಂಗಾಧರ ಸ್ವಾಮಿಗಳೇ, ನಿಮ್ಮಿಂದ ಒಳ್ಳೆಯ ವಿಷಯ ತಿಳ್ಕೊಂಡ್ವಿ. ಇನ್ನೂ ಆದಷ್ಟು ಜನ ಅತಿ ಹೆಚ್ಚಾಗಿ ಜನ ಬರಲಿ ಅಂತ ದೇವರು ಪ್ರಾರ್ಥಿಸ್ಕೊಳ್ಳೋಣ.
ಬರ್ತಾರೆ ಸರ್, ಬರ್ತಾರೆ ಬಿಡಿ.
ಹಾಂ ಓಕೆ.
ದೇವರು ಆಶೀರ್ವಾದ ಕೊಟ್ಟಿದ್ದಂಬಿಡಿ ಸರ್.
ಹ್ಞೂ
ನಾವು ಇಷ್ಟು ಜನ ಸೇರ್ತದೆ ನಮ್ಮ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಹ್ಞೂ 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 ನೋಡಿ, ವಾದ್ಯಗೋಷ್ಠಿ ಎಲ್ಲ ಇದೆ.
ಈಗ ನೋಡ್ರಿ ವಾದ್ಯಗೋಷ್ಠಿ,
ದೀಪ, ಅದು ವಾದ್ಯಗೋಷ್ಠಿ, ರೋಡ್ ಗಂಟ.
ದೀಪಾಲಂಕಾರ ರೋಡ್ ಗಂಟ ಮಾಡ್ಸಿದೀವಿ ಸರ್.
ಹ್ಞೂ ಆ ಮೈಕು ಕೂಡ ಇದೆ ದೊಡ್ಡ. ಹ್ಞೂ ಹ್ಞೂ ಹಾಂ, ದೇವರಿದ್ದಾನೆ.
ನೋಡೋದು ನೋಡೋಕ್ಕೆ ಕಾಡಾಗಿದ್ದಂಗೆ ಐತೆ.
ಹೌದು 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 ಹೌದು.
ಇನ್ನ ರಾತ್ರಿಗೆ ನೋಡ್ಬೇಕು ನೀವು ಎಷ್ಟು ಜನ ಸೇರ್ತಾರೆ ಅಂತ. ಅದು ಎತ್ತಿಂದ ಬರ್ತಾರೋ ಗೊತ್ತಿಲ್ಲ, ಕಾಲು ಇಕ್ಕಕ್ಕೆ ಜಾಗಿರಲ್ಲ.
ಹ್ಞೂ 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 ಹ್ಞೂ. ಪ್ರತಿ ವರ್ಷ ಒಂದು 7-8 ವರ್ಷದಿಂದ ಇಷ್ಟು ಜನ ಬರ್ತಾ ಇರೋದಲ್ರಿ?
7-8 ವರ್ಷದಿಂದ ಈಚೆ ಜನ ಜಾಸ್ತಿ ಸರ್.
ಹಾಂ, ಕೋವಿಡಿಂದ ಈಚೆಗೆ.
ಅಂದ್ರೆ ಪಬ್ಲಿಕ್ ಗೊತ್ತಾಗೋಯ್ತು ಸರ್, ಪಬ್ಲಿಕ್ ಆಗೋಯ್ತು ಸರ್.
ಹಾಂ. ಹ್ಞೂ ಹ್ಞೂ
ಮೊದ್ಲೇನು ಗೊತ್ತಿಲ್ಲ, ನಮ್ಮ ಅಜ್ಜಿರು ಬರೋರು, ನಮ್ಮ ತಾತಿರು ಬರೋರು, ಪೂಜೆ ಮಾಡ್ಕೊಂಡು ಸುಮ್ಮನೆ ಹೋಗೋರು.
ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ 2 ಗಂಟೆಗೆ ಹೊರಟೋಗೋರು ಸೋಮವಾರ ರಾತ್ರಿ.
ಹಾಂ ಹಾಂ ಹಾಂ.
ನಾವಿವತ್ತು 5 ಗಂಟೆ ತನಕ ಇರ್ತೀವಿ. ಈಗ ಸ್ಕೂಲು ಪಾಲು ಮುಗಿಸ್ಕೊಂಡು ಬರೋರು ಇರ್ತಾರೆ, 5 ಗಂಟೆವರೆಗೂ ಇರ್ತೀವಿ, ಬರ್ತಾರೆ ಪೂಜೆಗೆ.
ಹ್ಞೂ ಹ್ಞೂ. Okay, thank you. Okay, thank you.
Thank you sir. ಹೂವು ಕೊಡೋಣ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಭಕ್ತರಳ್ಳಿ ಆ ಸೈಡಿಂದ ನಿಮಗೆ ನೋಡ್ತಾ ಇದ್ದೀನಲ್ಲ ಈ ಜಾಗ ಲೊಕೇಶನು. ಈ ಸೈಡಿಂದ ದೊಡ್ಡ ಬೆಳಂಗ್ಲ, ಈ ಜಾಗ ಮಧ್ಯಭಾಗದಲ್ಲಿರುವುದು ತಾಡಿಪಾಳ್ಯ ಅಂತ ಒಂದು ಗ್ರಾಮದ ಮಧ್ಯಭಾಗದಲ್ಲಿರುವ ಈ ದಾರಿ ಬಿಲ್ಪತ್ರೆ ವನ ಅಂತಲೂ ಕೂಡ ಕರೀತಾರೆ ಈ ಜಾಗನ. ಮತ್ತು ಕೂಡ ತೋಪನಯ್ಯ ಸ್ವಾಮಿ ದೇವಸ್ಥಾನ ಅಂತಲೂ ಕರೀತಾರೆ. ನೋಡಿದ್ರಲ್ಲ, ತೋಪನಯ್ಯ ಸ್ವಾಮಿದು ಅಲ್ಲಿ ನಡೆಯುವ ಪೂಜಾ ಕಾರ್ಯಕ್ರಮಗಳು ಮತ್ತು ಅಲ್ಲಿ ಹೇಗೆಲ್ಲ ವಾತಾವರಣ ಸೃಷ್ಟಿಯಾಯಿತು ಮತ್ತು ಆ ದೇವಸ್ಥಾನ ಹೇಗೆ ಬರೋದಕ್ಕೆ ಕಾರಣ ಏನು, ಅದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೀವು ಮೊದಲಿಂದನೂ ನೋಡ್ತಾ ಬಂದಿದ್ದೀರ, ತಿಳ್ಕೊತಾ ಬಂದಿದ್ದೀರ. ಅದೇ ಈ ಜಾಗದ ವಿಶೇಷತಾ ಕಾರ್ಯಕ್ರಮಗಳು ಮತ್ತು ವಿಶೇಷವಾದ ದೇವರ ಒಂದು ಅನುಗ್ರಹ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ತುಂಬ ವಿಭಿನ್ನ ರೀತಿಯ ಬಿಲ್ಪತ್ರೆ ವನನೇ ಇದೆ ಇಲ್ಲಿ. ನೋಡ್ತಾ ಇರ್ಬೋದು, ಬಿಲ್ಪತ್ರೆ ವನ ಅದಕ್ಕೆ ತಾನಾಗ ತಾನೇ ಬೀಜ ಬಿದ್ದು ವನದಲ್ಲಿ ಬೆಳ್ಕೊಂಡಿರೋದು. ತುಂಬ ಚೆನ್ನಾಗಿದೆ ಪ್ರಕೃತಿ ನಿಯಮ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೌಂದರ್ಯಯುತವಾದ ಜಾಗ, ತೋಪನಯ್ಯ ಅಂತಲೂ ಕರೀತಾರೆ. ಇದಕ್ಕೆ ತೋಪನಯ್ಯನ ಕಾರಣ ಬರೋದಕ್ಕೂ ಇದೇ ಕಾರಣ, ಬಿಲ್ಪತ್ರೆ ವನ.
ತೋಪನಯ್ಯ ಸ್ವಾಮಿ ದೇವಾಲಯ ನೋಡ್ತಾ ಇರ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅರ್ಚಕರು ಹೇಳಿದ್ದಂತೆ ನೋಡು, ಇಲ್ಲೇ ಅನ್ನದಾನ ಕೂಡ ಆಗುತ್ತೆ, ಪ್ರತಿ ಸೋಮವಾರನೂ ಆಗುತ್ತಂತೆ. ಮತ್ತು ಕಾರ್ತಿಕ್ ಸೋಮವಾರ 4 ವಾರ 5 ವಾರ ನೀರಿರುತ್ತೆ ಕಾರ್ತಿಕ್ ಸೋಮವಾರ. ಆ ಸಮಯದಲ್ಲೂ ಕೂಡ ನೋಡಿ ಅನ್ನದಾನ ಕೂಡ ಆಗುತ್ತಿದೆ. ಸಾವಿರಾರು ಜನ, 10,000 20,000 ಜನ ಬರ್ತಾರೆ. ಅಷ್ಟು ಜನಕ್ಕೂ ಅನ್ನದಾನ ಮಾಡ್ತಾರೆ ಇಲ್ಲಿ. ಅಂದರೆ ಭಕ್ತಾದಿಗಳು ಅಕ್ಕಪಕ್ಕ ಊರಿನ ಗ್ರಾಮಸ್ಥರು ಇಲ್ಲಿ ಅನ್ನದಾನ ಮಾಡ್ತಾರೆ. ಮತ್ತು ಅಲ್ಲಿರುವ ಅಶ್ವತ್ಥಕಟ್ಟೆ ನೋಡ್ತಾ ಇರ್ಬೋದು, ನಾಗದೇವತೆಗಳ ಪೂಜಿರುವ ಕಲ್ಲು ತುಂಬ ಚೆನ್ನಾಗಿದೆ. ಓಪನ್ ಜಾಗದಲ್ಲಿರುವ ಬಿಲ್ಪತ್ರ ವನ. ಅಂದರೆ ಸುತ್ತು ಯಾವುದೇ ಥರ ಮುಳ್ತಂತಿ ಹಾಕಿಲ್ಲ, ಸುತ್ತು ಜಾಗದಲ್ಲಿ ಬಿಲ್ಪತ್ರ ನೋಡ್ತಾ ಇರ್ಬೋದು. ಸ್ವಾಮಿಗಳು ಹೇಳ್ದಂಗೆ, ಗಂಗಾಧರ ಸ್ವಾಮಿಗಳು ಹೇಳ್ದಂಗೆ ಅಲ್ಲಿ ಹುತ್ತ ಇದೆ. ಆ ಹುತ್ತದ ಜಾಗನೇ ಇದು. ಅವ್ರು ಹೇಳಿದ್ದಾರೆ ವಿಡಿಯೋದಲ್ಲಿ, ನಿಮಗೆ ವಾಯ್ಸ್ ಮಾಹಿತಿ ಗೊತ್ತಿದ್ದಾರೆ. ಆ ಮಾತಿನ ಪ್ರಕಾರದಂತೆ ಅವರು ಸೀಟ್ ಹಾಕಿ ಆ ದೇವಿ ಅಂದರೆ ನಾಗದೇವತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಮಳೆ ಬಂದು ಯಾವುದೇ ಕೂಡ ಹಾನಿ ಆಗಬಾರ್ದಂತ ಆ ಹುತ್ತ ಹಂಗೆ ಬೆಳ್ಕೊಂಡು ಅದಕ್ಕೆ ಪೂಜೆ, ಹಾಲು, ನೈವೇದ್ಯ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತೋಪನವನ ಬಿಲ್ಪತ್ರೆ ವನ ಅಂತಲೂ ಕರೀತಾರೆ. ಬಿಲ್ಪತ್ರೆ ಜಾಗ ಇರುವ ಸ್ಥಳ ಇದು. ತುಂಬ ಒಂದು ಅರ್ಧ ಎಕರೆಯಲ್ಲಿ ಇದೇ ಬಿಲ್ಪತ್ರೆ ಇದೆ. ಸುತ್ತಲೂ ಬಿಲ್ಪತ್ರೆ ಸೊಸೆಗಳು ಬೆಳ್ಕೊಂಡಿದ್ದಾವೆ ಸ್ನೇಹಿತರೆ. ಚೆನ್ನಾಗಿದೆ ಸ್ನೇಹಿತರೆ. ಇದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಬೆಳಂಗ್ಲ ಹೋಬಳಿಯಲ್ಲಿದೆ. ಇದು ಒಂದು ತಾಡಿಪತ್ ಹಳ್ಳಿ ಎಂದು ಒಂದು ಗ್ರಾಮದಲ್ಲಿದೆ. ಸ್ವಾಮಿಗಳು ಹೇಳ್ದಂಗೆ ಚೆನ್ನಾಗಿದೆ. ಒಂದು ವೈಭವಯುಕ್ತವಾದ ಒಂದು ಸೊಗಸಾದ ಒಂದು ಜಾಗ. ಮತ್ತು ಇಲ್ಲಿ ನೋಡಿ ದೀಪಸ್ತವ, ದೀಪಗಳು ಪೂಜಿಸ್ತಾವ್ರೆ ಹೆಣ್ಮಕ್ಳು. ಕಾರ್ತಿಕ್ ಸೋಮವಾರದ ಕೊನೆಯ ದಿನದ ಪೂಜಾ ಕಾರ್ಯಕ್ರಮಗಳಿದು. ದೀಪೋತ್ಸವ, ಲಕ್ಷ ದೀಪೋತ್ಸವವನ್ನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ವಿಧವಾದ ದೊಡ್ಡಬಳ್ಳಾಪುರ ತಾಲೂಕಿನ ಸುತ್ತಮುತ್ತ ಗ್ರಾಮದಿಂದನೂ ಬರ್ತಾರೆ ಜನ. ಈ ಸ್ವಾಮಿ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಒಂದು ಚೆನ್ನಾಗಿದೆ, ಅದ್ಭುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನನಗೂ ತುಂಬ ಇಷ್ಟ ಆಯಿತು ಈ ಜಾಗ. ಸ್ವಾಮಿಗಳಿಗೆ ಹೇಳಿರೋ ಪ್ರಕಾರ ತುಂಬ ನೋಡೋದಕ್ಕೆ ತುಂಬ ವೈಭವವಾಗಿ ಕೂಡಿರುತ್ತೆ ಕಾರ್ತಿಕ್ ಸೋಮವಾರ. ಕೊನೆ ಸೋಮವಾರದಲ್ಲಿ ತುಂಬ ಜನ, ಅಂದರೆ ಎಲ್ಲ 4-5 ವಾರ ಸೋಮವಾರವೂ ಕೂಡ ಜನಸಂಖ್ಯೆ ಹಾಗೆ ಬರ್ತಾರಂತೆ. ತುಂಬ ಜನ ಬರ್ತಾರೆ, ಹೋಗ್ತಾರಂತೆ. ಸುಮಾರು ಪ್ರತಿ ಸೋಮವಾರನೂ 5,000 ರಿಂದ 10,000 ಜನ ಇರ್ತಾರಂತೆ. ನೋಡಿ, ಇದೇ ತೋಪನಯ್ಯ ಸ್ವಾಮಿ ದೇವಾಲಯ. ನೋಡಿ, ಅಲ್ಲಿ ತೀರ್ಥ ಪ್ರಸಾದ ಮತ್ತು ನಿಮ್ಗೆ ಅನ್ನದಾನಕ್ಕೆ ಒಂದು ಚೀಟಿ ಅದು ಕೂಡ ಅವರು ಒಂದು ಚೀಟಿಯಲ್ಲಿ ಬರೆದು ಅವ್ರ ಹೆಸರು ಮತ್ತು ಅವ್ರದ್ದು ಇದು ಕೇಳಿಕೊಂಡು ಅವರೆಷ್ಟು ಅನ್ನದಾನ ಮಾಡ್ತಾರೋ ಅದಕ್ಕೆ ದೇವರಿಗೆ, ದೇವಸ್ಥಾನಕ್ಕೆ. ಮತ್ತು ಅಲ್ಲಿ ಒಂದು ವಾದ್ಯಗೋಷ್ಠಿ ಮತ್ತು ಪೂಜಾ ಕಾರ್ಯಕ್ರಮಗಳಿಗೆ ಒಂದು ಮೈಕ್ ಕೂಡ ಅವಲಂಬಿಸಲಾಗಿದೆ. ಅದು ಕಡೆ ಸೋಮವಾರದ ಒಂದು ವಿಶೇಷವಾದ ಬಿಲ್ಪತ್ರೆ ವನ ಅಂದರೆ ತೋಪನಯ್ಯ ಸ್ವಾಮಿ ದೇವಸ್ಥಾನದಲ್ಲಿ ಸಾವಿರಾರು ಜನ, 10ರಿಂದ 20,000 ಜನ ಸಂಖ್ಯೆಯೂ ಕೂಡ ಸೇರಿದ್ದಾರೆ ಇಲ್ಲಿ. ಅಲ್ಲಿನ ಹಿರಿಯರು ಕೂಡ ಹೇಳ್ತಿದ್ದಾರೆ. ಆಮೇಲೆ ಅಲ್ಲಿರುವ ಪೂಜಾರಿಯವರು ಗಂಗಾಧರಪ್ಪನವರು ಅವರು ಕೂಡ ಈ ಮಾತು ಹೇಳಿದ್ದಾರೆ, ಕೇಳಿದ್ದೀರ ನೀವೇ. ಅದು ನೋಡಿ ಇಷ್ಟೇ ಇರೋದು ಅದು. ಪಕ್ಕದಲ್ಲಿ ಗುಡಿ, ಒಂದು ಚಿಕ್ಕದಾಗಿ ಗುಡಿ ಕೂಡ ಇದೆ. ಆ ಗುಡಿಯಲ್ಲಿ ಆ ತೋಪನಯ್ಯ ಸ್ವಾಮಿ ಈಶ್ವರ ನೆಲೆಸಿರೋದು ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವಿಭಿನ್ನ ರೀತಿಯಲ್ಲಿ ದೇವಸ್ಥಾನಗಳು ನಾವು ನೋಡಿದ್ದೀವಿ. ಇದು ಒಂದು ಅದ್ಭುತವಾದ ನಮ್ಮ ಶಿವನ ದೇವಸ್ಥಾನ, ಈಶ್ವರ ನೆಲೆಸಿರುವ ಜಾಗ ನೋಡಿ, ಅದೇ ತೋಪನಯ್ಯ ಸ್ವಾಮಿ ದೇವಸ್ಥಾನ. ಆಮೇಲೆ ದೀಪಾಲಂಕಾರನೂ ಕೂಡ ಮಾಡ್ತಾರೆ. ಕಾರ್ತಿಕ್ ಸೋಮವಾರದ ಕೊನೆಯ ದಿನ ಲಕ್ಷ ದೀಪೋತ್ಸವವನ್ನು ಕೂಡ ಮಾಡ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಬೆಲ್ಲೈಕ್ ಬಟನ್ ಒತ್ತಿರಿ ನನ್ನ ಸ್ನೇಹಿತರೆ, ನನ್ನ ರೈತ ಮಿತ್ರರೇ. ಮತ್ತು ಇನ್ನೂ ಅನೇಕ ವೀಡಿಯೋಗಳನ್ನು ಮತ್ತೊಂದು ವೀಡಿಯೋಗಳಿಗೆ ನಿಮಗೆ ಮಾಡಿ ಮುಂದೆ ತರ್ತೀನಿ ನನ್ನ ಸ್ನೇಹಿತರೆ. ಇನ್ನೂ ಅನೇಕ ವಿಧವಾದ ವೀಡಿಯೋಗಳನ್ನು ಮುಂದೆ ತರ್ತಾ ಇರ್ತೀನಿ ಸ್ನೇಹಿತರೆ, ನನ್ನ ಮಿತ್ರರೇ, ರೈತ ಮಿತ್ರರೇ. ಇದು ತೋಪನಯ್ಯ ಸ್ವಾಮಿಯ ಒಂದು ವಿಜೃಂಭಣೆಯಾದ ಇದು ಪೂಜಾ ಕಾರ್ಯಕ್ರಮಗಳು. ಒಂದು ಕೊನೆಯ ದಿನದ ಸೋಮವಾರದ ಕಾರ್ತಿಕ್ ಸೋಮವಾರದ ಪೂಜಾ ಅಲಂಕಾರದ ಲಕ್ಷ ದೀಪೋತ್ಸವದ ದಿನದ ಕೊನೆಯ ದಿನ ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ನನ್ನ ಸ್ನೇಹಿತರೆ. Friends, thank you, thank you so much.